ನಮ್ಮೆಲ್ಲ ಹೆಣ್ಮಕ್ಳಿಗೆ ಈ ಥರ ಲೈಟ್ಗಳಾಗಲಿ, ಡೆಕೋರೇಷನ್ ಐಟಮ್ಗಳಾಗಲಿ ಮನೆಗೆ ಅಂತ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಆದರೆ ಕ್ಲೀನಿಂಗ್ ಅಂತ ಅಂದು ಬಂದಾಗ ನಾವು ಫಸ್ಟು ಅವ್ರನ್ನ ಅಂಗಡಿಯವ್ರನ್ನ ವಿಚಾರಿಸೋದೇನು ಹೇಳಿ, ಇದು ಹೆಂಗೆ ಮೇಂಟೈನ್ ಮಾಡೋದು ಹೆಂಗೆ, ಕ್ಲೀನಿಂಗ್ ಹೆಂಗೆ, ಒಣಗಿರೋ ಬಟ್ಟೆಲಿ ಒರೆಸ್ಬೇಕಾ ಅಥವಾ ಒದ್ದೆ ಬಟ್ಟೆಲಿ ಒರೆಸ್ಬೇಕಾ ಅಂತೆಲ್ಲನೂ ನಾನಂತೂ ಕೇಳ್ತೀನಿ. ಯಾವುದೇ ಅಂಗಡಿಗೆ ಹೋದ್ರು ಏನೇ ತೊಗೊಂಡ್ರು ಫಸ್ಟ್ ಕೇಳೋದೆ ನಾನು ಮೇಂಟೆನೆನ್ಸ್ ಹೆಂಗೆ ಇದು ಅಂತ ಕೇಳ್ತಾ ಇರ್ತೀನಿ. ಪಿ ಒ ಪಿಗೆ ಅಂತ ಅಂದ್ಬಿಟ್ಟು ತೊಗೊಳಕ್ಕೆ ಅಂತ ಹೋಗಿದ್ದಾಗ ಸುಮ್ಮನೆ ಅದೆಲ್ಲ ನಂಗೆ ತುಂಬ ಇಷ್ಟ ಆಯಿತು, ಹಂಗಾಗಿ ನೋಡ್ತಾ ಇದ್ದೆ. ಅದೆಲ್ಲ ಯಾವುದು ಬೇಡಪ್ಪ ಅಂತ ಅಂದ್ಬಿಟ್ಟು ಬಂದ್ವಿ. ಇವಾಗ ಮಾರ್ನಿಂಗ್ ರೊಟೀನ್ ಸ್ಟಾರ್ಟ್ ಆಗಿದೆ. ಇಲ್ಲಿ ಪಾಲಕ್ ಪನ್ನೀರ್ನ ಇವತ್ತು ತೋರಿಸ್ತೀನಿ ನಾನು ಹೆಂಗೆ ಮಾಡ್ತೀನಿ ಅಂತ ಅಂದ್ಬಿಟ್ಟು. ರಾತ್ರಿನೇ ನಾನು ಕಡಲೆಕಾಯಿನ ಒಂದು ಮೂರು ಸಲ ತೊಳೆದು ಮತ್ತೆ ನಾನು ನೆನೆ ಹಾಕಿಟ್ಟಿದ್ದೆ, ಬೆಳಗ್ಗೆ ಬೇಯೋದಕ್ಕೆ ಹಾಕೋದಿನ ಹಾಕೋಣ ಅಂತ ಅಂದ್ಬಿಟ್ಟು. ಯಾಕೆ ಅಂದರೆ ಚಂದುಗೆ ಶಾರ್ಟ್ ಬ್ರೇಕ್ ಅಂತ ಕೊಡ್ತಾರಲ್ವ ಟೈಮು, ಅದರಲ್ಲಿ ಕ್ಯಾಂಟೀನೆಲ್ಲ ಇದೆಯಂತೆ, ಆದರೆ ಬೇಡ ಏನಾದರೂ ನಾವೇ ಕೊಟ್ಟರೆ ಆಯಿತು ಅಂತ ಅಂದ್ಬಿಟ್ಟು ಕಡಲೆಕಾಯಿ ಕೊಟ್ಟು ಕಳ್ಸೋಣ ಒಂದು ನಾಲ್ಕು ಅಂತ ಹಾಕಿದ್ದೆ. ಪಾಲಕ್ನ ರಾತ್ರಿನೇ ನಾನು ಕ್ಲೀನ್ ಮಾಡಿಬಿಟ್ಟು ಈ ಥರ ನೆನೆ ಹಾಕಿ, ಬೆಳಿಗ್ಗೆ ನೆನೆ ಹಾಕಿದ್ದೀನಿ, ರಾತ್ರಿನೇ ನೆನೆ ನೆನೆ ಹಾಕಿರಲಿಲ್ಲ. ಸೊಪ್ಪನ್ನ ಯಾವುದನ್ನು ಅಷ್ಟೇ ರಾತ್ರಿನೇ ನೆನೆ ಹಾಕಿದ್ರೆ ಹಾಳಾಗುತ್ತೆ. ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಬೆಳಗ್ಗೆ ಅದನ್ನು ತೊಳೆದು ಮಾಡಿದ್ರೆ ಆಯಿತು. ಇವಾಗ ನೋಡಿ ಈ ಥರ ಕ್ಲೀನ್ ಮಾಡಿದ್ದೀನಿ, ಆದ್ರೂ ಇಷ್ಟು ಒಂಥರ ನೀರು ಗಲೀಜು ಥರ ಕಾಣಿಸ್ತಾ ಇದೆ. ಇವಾಗ ಅದನ್ನೆಲ್ಲ ತೊಳೆದು ಎತ್ತಿಟ್ಕೊಂಡು ಮತ್ತೆ ಆ ನೀರನ್ನ ಚೆಲ್ಲಿ ಚೆನ್ನಾಗಿರೋ ನೀರು ಜೊತೆಗೆ ಸ್ವಲ್ಪ ಉಪ್ಪನ್ನ ಎಕ್ಸ್ಟ್ರಾ ಹಾಕ್ಬೇಕಾಗತ್ತೆ. ನಾವಿಲ್ಲಿ ಕಡಲೆಕಾಯಿ ಮಾತ್ರ, ಕಡಲೆ ಬೀಜ ಮಾತ್ರ ಬೇಯಿಸ್ತಾ ಇಲ್ಲ ಅಲ್ವಾ, ಅದ್ರ ಜೊತೆಗೆ ಸಿಪ್ಪೆನೂ ಕೂಡ ಬೇಯಿಸ್ತಾ ಇದೀವಲ್ಲ, ಹಂಗಾಗಿ ಸ್ವಲ್ಪ ಎಕ್ಸ್ಟ್ರಾ ಹಾಕ್ಬೇಕಾಗುತ್ತೆ. ಇದು ಮಣ್ಣಲ್ಲ, ನಾವಂತೂ ಚಿಕ್ಕವರಿರ್ಬೇಕಾದ್ರೆ ತೋಟಗಳಲ್ಲಿ ಹಂಗೇನೆ ಆ ಗಿಡ ಸಹಿತ ಕಿತ್ಕೊಂಡ್ಬಿಟ್ರೆ ಎಷ್ಟು ಘಮ ಘಮ ಅಂತಿತ್ತು ಮಣ್ಣು ಅಂದ್ರೆ ತುಂಬಾ ಚೆನ್ನಾಗಿರೋದು. ಟೇಸ್ಟು ಅಷ್ಟೇನೆ ಫ್ರೆಶ್ ಆಗಿರುತ್ತಲ್ವ ಕಡಲೆಕಾಯಿ, ಅದು ತಿಂತಾ ಇದ್ರೆ ಅಪ್ಪ. ಇವಾಗ ಅದನ್ನೇ ನಾನು ನೆನೆಸ್ಕೊಂಡು ಇಲ್ಲಿ ಕಡಲೆಕಾಯಿನ ಬೇಯೋದಕ್ಕೆ ಹಾಕ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರೋದು. ಯಾಕೆಂದ್ರೆ ಚಿಕ್ಕ ಊರುಗಳಲ್ಲಿ ಎಲ್ಲರಿಗೂ ಎಲ್ಲಾರು ಗೊತ್ತಿರ್ತಾರೆ, ಹಂಗಾಗಿ ಅಯ್ಯೋ ಮಕ್ಳಲ್ವಾ ಬಿಡು ಅಂತ ಅವರು ಏನು ಕೇಳ್ತಿರ್ಲಿಲ್ಲ. ಆ ಒಂದು ಎರಡು ಕಿತ್ಕೊಂಡು ತಿನ್ಕೊಂಡು, ಅವಾಗೆಲ್ಲ ಏನು ಸೈಕಲ್ ಇಲ್ಲ, ಏನು ಬೈಕ್ ಇಲ್ಲ, ಏನಿಲ್ಲ, ನಡ್ಕೊಂಡು ಎಲ್ಲ ಕಡೆ ಬರ್ಬೇಕಾಯ್ತಲ್ವಾ. ಹಂಗಾಗಿ ರೋಡ್ ತುಂಬಾ ನಾವೇ ಕಿತ್ಕೊಂಡು ಒಂದೆರಡನ್ನ ಕೈಲಿ ಇಟ್ಕೊಂಡು ತಿನ್ಕೊಂಡು ಬರ್ತಿದ್ವಿ ನಾವು. ನಾ ನಮ್ಮ ಅತ್ತೆದಿರ ಜೊತೆ ಏನಾದ್ರು ಬಟ್ಟೆ ಒಗೆಯಕ್ಕೆ ಅದಕ್ಕೆಲ್ಲ ಹೋದ್ರೆ ಆ ಕಡಲೆಕಾಯಿ ಆಗ್ಲಿ ಅಥವಾ ಏನು ಕಬ್ಬು ಇದೆಲ್ಲಾನು ಸಕ್ಕತ್ತಾಗಿತ್ತು ಆ ಮೆಮೊರೀಸ್ ಎಲ್ಲ ಅಂತ ಹೇಳ್ಬೋದು. ಇವಾಗ ಸೊಪ್ಪನ್ನ ಸ್ವಲ್ಪ ನೀರ್ ಹಾಕಿ ಇಟ್ಕೊಂಡಿದ್ದೀನಿ ಪಾಲಕ್ ಪನ್ನೀರ್ ಮಾಡೋದಕ್ಕೆ. ಆ ಪಾಲಕ್ ಗ್ರೇವಿಗೆ ಪನ್ನೀರೇ ಯಾಕೆ ಹಾಕ್ಬೇಕು, ಬೇರೆ ತರಕಾರಿನೂ ಹಾಕಿ ಮಾಡ್ಬೋದು. ಆಲೂಗೆಡ್ಡೆನ ಫ್ರೈ ಮಾಡಿ ಬೇಕಾದ್ರೆ ನಾವು ಹಾಕೊಳ್ಬೋದು. ಇಲ್ಲಿ ನಾನು ಈರುಳ್ಳಿ, ಟೊಮೊಟೊ, ಹಸಿರು ಮೆಣಸಿನ್ಕಾಯಿ ಇದನ್ನೆಲ್ಲ ಹಾಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಂಡಿದ್ದೀನಿ. ಚಪಾತಿನ ಸಾಫ್ಟ್ ಆಗಬೇಕು ಅಂತಂದ್ರೆ ಬಿಸಿನೀರ್ ಜೊತೆಗೆ, ಅಂದ್ರೆ ಬೆಚ್ಚಗಿರೋ ನಮ್ಮ ಕೈ ಮುಟ್ಟೋ ಅಷ್ಟು ಬಿಸಿ ಬಿಸಿ ಇದ್ರೆ ಸಾಕು. ಅದ್ರ ಜೊತೆಗೆ ಸ್ವಲ್ಪ ಮೊಸರು ಹಾಕಿ ಕಲ್ಸ್ಕೊಳ್ಳೋದ್ರಿಂದ ಚಪಾತಿ ಫುಲ್ ಸಾಫ್ಟಾಗಿ ಬರುತ್ತೆ. ಒಂದ್ಸಲಿ ಟ್ರೈ ಮಾಡಿ ನೋಡಿ. ಇವಾಗ ಸೊಪ್ಪು ನೀಟಾಗಿ ಬೆಂದಿದೆ ಅಲ್ವಾ, ಒಂದು ಏನು ಈ ಗ್ರೇವಿ ಮಾಡೋದಕ್ಕೆ ಹತ್ತು ನಿಮಿಷ ಸಾಕು. ಅದ್ರ ಜೊತೆಗಿರೋ ಟೊಮೊಟೊನು ಇದ್ರ ಜೊತೆಗೆ ಹಾಕೊಂಡಿದ್ದೀನಿ. ಇಲ್ಲಿ ಐಸ್ ಕ್ಯೂಬ್ನ ಹಾಕಿದ್ದೀನಿ. ಯಾಕಪ್ಪ ಅಂತಂದ್ರೆ ಈ ಒಂದು ಗ್ರೇವಿನಲ್ಲಿ ಈ ಸೊಪ್ಪು ರುಬ್ಬಿದ ಮೇಲೆ ಒಂಥರ ಕಲರ್ ಚೇಂಜ್ ಆಗ್ಬಿಡುತ್ತಲ್ವಾ, ಆ ಕಲರ್ ಚೇಂಜ್ ಆಗಬಾರ್ದು ಅಂದ್ರೆ ಈ ಟಿಪ್ಸ್ನ ಫಾಲೋ ಮಾಡಿ. ಈ ಥರ ಐಸ್ ಕ್ಯೂಬ್ನ ಹಾಕ್ಬಿಟ್ಟು ಸ್ವಲ್ಪ ತಣ್ಣೀರಿಗೆ ಅದ್ರ ಜೊತೆಗೆ ಈ ಸೊಪ್ಪನ್ನ ಹಾಕಿಟ್ರೆ ಅದು ಕಲರ್ ಚೇಂಜ್ ಆಗಲ್ಲ. ಈ ಸೊಪ್ಪು ಬೇಯಿಸಿರ್ತೀವಲ್ಲ ನೀರು, ಅದನ್ನೇ ವೇಸ್ಟ್ ಮಾಡಕ್ ಹೋಗ್ಬೇಡಿ. ನಾನು ಚಿಕ್ಕ ಮ ನನ್ನ ಮಕ್ಳು ಚಿಕ್ಕವ್ರು ಇರ್ಬೇಕಾದ್ರೆ ಆ ಒಂದು ನೀರನ್ನ ಎತ್ತಿಟ್ಕೊಂಡು ಅದಕ್ಕೆ ತುಪ್ಪ ಸ್ವಲ್ಪ ಉಪ್ಪು ಹಾಕಿ ಅನ್ನನ ಚೆನ್ನಾಗಿ ಮಿದ್ದಿ ತಿನ್ನಿಸ್ತಾ ಇದ್ದೆ. ಅಂದರೆ ಮಿದ್ದಿ ಅಂತಂದರೆ ಅದಕ್ಕೆ ಸ್ಮ್ಯಾಶ್ ಮಾಡಿ ತಿನ್ಸಿದ್ರೆ ಮಕ್ಕಳಿಗೆ ತುಂಬ ಒಳ್ಳೆ ನ್ಯೂಟ್ರಿಷನ್ ಆಗುತ್ತೆ. ಸೊಪ್ಪು, ಕಾಳು, ತರಕಾರಿ ಯಾವ ಬೆಂದಿರೋ ನೀರನ್ನ ನಾವು ಬಿಸಾಕ್ಬಾರ್ದು. ಇವಾಗ ಮಕ್ಕಳು ತಿಂತಾರೆ, ಇವಾಗಲೂ ಏನಿಲ್ಲ, ಬರೀ ತುಪ್ಪ ಅನ್ನನೇ ತಿಂತಾರೆ ಅವರು ಜಾಸ್ತಿ. ಬೇಕಾದ್ರೆ ಸಾಂಬಾರಿಲ್ಲ ಅಂದರೆ ತುಪ್ಪ ಅನ್ನ ಉಪ್ಪು ಹಾಕೊಟ್ಬಿಟ್ರೆ ಅವ್ರು ಸಖತ್ ಇಷ್ಟ ಆಗುತ್ತೆ. ಇವಾಗ ಏನು ಮಾಡ್ತೀನಿ ಅಂದರೆ ಅವರು ಸ್ಕೂಲು ಕಾಲೇಜ್ಗೆ ಹೋಗಿರ್ತಾರೆ, ಅವಾಗ ನೀರನ್ನ ಎತ್ತಿಟ್ಕೊಂಡಿರ್ತೀನಿ ಒಂದು ಲೋಟದಲ್ಲಿ. ನನಗೆ ಯಾವಾಗೆಲ್ಲ ಏನಾದರೂ ನೀರು ಕುಡಿಬೇಕು ಅನ್ಸ್ದಾಗ ಅದನ್ನೇ ನಾನು ಬಿಸಿ ಮಾಡಿಕೊಂಡು ಕುಡಿತೀನಿ. ನನಗಂತೂ ಅದು ಸೊಪ್ಪು ಸೊಪ್ಪು ಸಾರು ಅಂತ ನಾವು ಕರಿತೀವಿ, ಅದು ತುಂಬ ಇಷ್ಟ ಆಗುತ್ತೆ ನನಗೆ. ಯಾಕೆಂದರೆ ಅದರಲ್ಲಿ ಪೂರ್ತಿ ನ್ಯೂಟ್ರಿಷನ್ ಇರುತ್ತೆ. ಹೀಗೆ ಚಿಕ್ಕ ಪುಟ್ಟದ ಬದಲಾವಣೆಗಳನ್ನ ಮಾಡಿಕೊಂಡ್ರೆ ನಮ್ಮ ಹೆಲ್ತ್ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದು ಪಾಲಕ್ನ ಅಂದರೆ ಪನ್ನೀರ್ನ ನಾನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಗೋಲ್ಡ್ ಕಲರ್ ಅಂತ ಅಂದ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನಾನ್ ಸ್ಟಿಕ್ಕಲ್ಲಿ ಇಟ್ಕೊಂಡಿದ್ದೀನಿ. ನಾನ್ ಸ್ಟಿಕ್ನ ನೀವೇ ವಾಶ್ ಮಾಡಬೇಕಾದ್ರೆ ಸ್ಟೀಲ್ ನಾರು ಇರುತ್ತೆ, ಅದೆಲ್ಲ ವಾಶ್ ಮಾಡಬಾರ್ದು. ಮಾಡಿದ್ರೆ ನಾನ್ ಸ್ಟಿಕ್ದು ಎಲ್ಲ ಕ್ರ್ಯಾಚಸ್ ಆಗುತ್ತೆ, ಆಮೇಲೆ ಅದು ಪಾಯ್ಸನ್ ಆಗಿ ನಮ್ಮ ಫುಡ್ಗೆ ಹೋಗುತ್ತೆ. ಅದು ಇದೊಂದೇ ತವ ಎಂಟು ವರ್ಷ ಆಗಿರ್ಬೋದು ಮೇ ಬಿ ಅನ್ಸುತ್ತೆ ಇದೊಂದು ತಗೊಂಡು. ಅವತ್ತಿಂದ ಇವತ್ತವರೆಗೂ ಅದೊಂದನ್ನು ಮಾತ್ರ ತವ ಅಲ್ಲ, ಅದು ಪ್ಯಾನ್, ಅದು ಅದನ್ನ ಇಟ್ಕೊಂಡಿದ್ದೀನಿ ನಾನು. ಇವಾಗ ಅದು ನೀಟಾಗಿ ಗೋಲ್ಡನ್ ಬ್ರೌನ್ ಆದ ನಂತರ ಇಲ್ಲಿ ಇನ್ನೊಂದು ಇದನ್ನ ಇಟ್ಕೊಂಡಿದ್ದೀನಿ. ಜಾಸ್ತಿ ನಾನು ಸ್ಟೀಲ್ ನನ್ನ ಹತ್ರ ಜಾಸ್ತಿ ಇರೋದು. ಈ ಥರ ಒಂದು ಏನು ಬಾಣಲಿ ಅನ್ಬೋದು ಅಥವಾ ಕಡಾಯಿ ಅನ್ಬೋದು, ಏನೋ ಒಂದು ಇದು ಪ್ಯಾನ್ ಇಟ್ಕೊಂಡಿದ್ದೀನಿ. ಇದಕ್ಕೆ ಜೀರಿಗೆ, ಸೋಂಪು, ಒಂದು ಸ್ವಲ್ಪ ಚಕ್ಕೆ, ನಾಲ್ಕು ಲವಂಗ ಹಾಕ್ಕೊಂಡು ಸ್ವಲ್ಪ ಸಣ್ಣಗೆ ಕಟ್ ಮಾಡಿರ್ತಕ್ಕಂಥ ಬೆಳ್ಳುಳ್ಳಿನೂ ಕೂಡ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಪಾಲಕ್ ಪನ್ನೀರಲ್ಲಿ. ಇನ್ನೊಂದು ಕಡೆ ನಾನು ಇದನ್ನ ಏನು ಮನೆಯವ್ರಿಗೆ ಅಂತ ಅಂದ್ಬಿಟ್ಟು ಸ್ವಲ್ಪ ತರಕಾರಿನೂ ಆ್ಯಡ್ ಮಾಡೋಣ ಅಂತ ಕಾಲಿಫ್ಲವರು ಮತ್ತು ಬ್ರೋಕೊಲಿ ಅದನ್ನು ಕೂಡ ನಾನು ಬಿಡಿಸಿ ಸ್ವಲ್ಪ ಅರಿಶಿನ ಉಪ್ಪು ಹಾಕಿರೋ ನೀರಲ್ಲಿ ಸ್ವಲ್ಪ ಕುದಿಸ್ಕೊಂಡಿದ್ದೀನಿ. ಇಲ್ಲಿ ಅಚ್ಕಾರದ ಪುಡಿ ಮತ್ತು ಇದನ್ನ ಹಾಕ್ದೆ ಅರಿಶಿನ. ನಾನು ಎರಡು ಟೈಮ್ ಮಾಡ್ತಿರೋದ್ರಿಂದ ಅಚ್ಕಾರದ ಪುಡಿ ಸಾಲಲ್ಲ ಅಂತ ಅನ್ನಿಸ್ತು. ಇನ್ನೊಂದ್ಸಲಿ ಹಾಕ್ಬಿಟ್ಟು ಸ್ವಲ್ಪ ನಾನು ಅದನ್ನು ಫ್ರೈ ಮಾಡಿಕೊಂಡೆ. ಪೂರ್ತಿ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಮಸಾಲೆನ ಫ್ರೈ ಮಾಡ್ಕೋಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಆಮೇಲೆ ಇದು ಏನೋ ರುಬ್ಕೊಂಡು ಬಂದೆ, ಪಾಲಕ್ಕು ಮತ್ತು ಟೊಮೊಟೊ, ಈರುಳ್ಳಿ, ಹಸಿರುಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಬೇಯಿಸ್ಕೊಂಡಿದ್ನಲ್ಲ ಅದನ್ನು ರುಬ್ಬಿ ಇದ್ರೊಳಗಡೆ ಹಾಕ್ತಾ ಇದ್ದೀನಿ. ಇವಾಗ ನಮ್ಗೆ ಎಷ್ಟು ಬೇಕು ಗ್ರೇವಿ ನೋಡ್ಕೋಬೇಕು, ತೆಳ್ಳಗಿದೆಯಾ ಅಥವಾ ಗಟ್ಟಿ ಇದೆಯಾ ನೋಡಿಕೊಂಡು ಅದಕ್ಕೆ ಪನ್ನೀರ್ನ ನಾನು ಫ್ರೈ ಮಾಡಿದ್ನಲ್ಲ ಅದನ್ನು ಹಾಕ್ಕೊಂಡು ಆನಂತರ ಉಪ್ಪನ್ನ ಸ್ವಲ್ಪ ನೋಡ್ಕೊಂಡು ಹಾಕಬೇಕು. ಯಾಕೆಂದರೆ ಪಾಲಕಲ್ಲೇ ಸ್ವಲ್ಪ ಉಪ್ಪಿನಂಶ ಇರೋದ್ರಿಂದ ಅದನ್ನು ನೋಡಿಕೊಂಡು ಹಾಕಿದ್ರೆ ಸರಿ ಹೋಗುತ್ತೆ. ಇಲ್ಲ ಅಂತಂದರೆ ಏನಾಗುತ್ತೆ, ಉಪ್ಪು ಜಾಸ್ತಿ ಆಗಿಬಿಡುತ್ತೆ. ಇವಾಗ ನೋಡಿ ಈ ಥರ ಫ್ರೈ ಮಾಡಿದ್ನಲ್ವಾ, ಇದನ್ನು ಪೂರ್ತಿಯಾಗಿ ಇದ್ರೊಳಗಡೆ ಹಾಕ್ಬಿಟ್ಟು ಚೆನ್ನಾಗಿ ಆ ಪಾಲಕಲ್ಲಿರುವಂಥ ಅಂದರೆ ಖಾರ, ಉಪ್ಪು, ಹುಳಿ ಎಲ್ಲನೂ ಕೂಡ ಈ ಒಂದು ಪನ್ನೀರ್ ಕೂಡ ಇಟ್ಕೋಬೇಕು. ಇದೇ ಸಮಯದಲ್ಲಿ ನೀವೇನಾದರೂ ಪಾಲಕ್ ಪನ್ನೀರ್ ಮಾಡ್ತೀರಾ ಅಂದರೆ ಇಷ್ಟು ಮಾಡಿಕೊಂಡ್ರೆ ಆಯಿತು. ನೀರನ್ನ ಸೇರಿಸ್ಕೊಂಡು ಒಂದೆರಡು ಕುದಿ ಬರೋವರೆಗೂ ಕುದಿಸ್ಕೊಂಡು ಮೇಲ್ಗಡೆಯಿಂದ ಕಸ್ತೂರಿ ಮೇಥಿ ಹಾಕ್ಕೊಂಡ್ರೆ ಸೂಪರಾಗಿರುವಂಥ ರೆಸ್ಟೋರೆಂಟ್ ಸ್ಟೈಲಲ್ಲಿ ಮಾಡುವಂಥ ಒಂದು ಅದಕ್ಕಿಂತನೂ ತುಂಬಾ ಚೆನ್ನಾಗಾಗುತ್ತೆ. ಆದರೆ ಎಳೆ ಸೊಪ್ಪನ್ನ ನೀವು ಬಳಸ್ಕೊಳ್ಳಿ ಪಾಲಕಲ್ಲಿ. ಇವಾಗ ನಾನೇನು ಮಾಡ್ತೀನಿ, ಇಲ್ಲಿ ಬೇಯಿಸ್ಕೊಂಡಿದ್ದೆ ನೋಡಿ ಬ್ರೊಕೊಲಿ ಮತ್ತು ಏನು ಹೂಕೋಸು, ಅದನ್ನು ಕೂಡ ಇದ್ರ ಜೊತೆಗೆ ಹಾಕ್ಕೊಳ್ತೀನಿ. ಪಾಲಕಲ್ಲಿರುವಂಥ ಉಪ್ಪು ಖಾರ ಅದನ್ನು ಕೂಡ ಇಟ್ಕೊಳ್ಳುತ್ತೆ. ಯಾರಿಗೆ ಏನು ಬೇಕೋ ಅದನ್ನು ತಿನ್ಬೋದು ಅಂತ ಅಂದ್ಬಿಟ್ಟು ಮಕ್ಕಳಿಬ್ರು ಪನ್ನೀರ್ನ ಇಷ್ಟಪಟ್ಟು ತಿಂತಾರೆ. ಮನೆಯವ್ರಿಗೆ ಕಾಲಿಫ್ಲವರ್ ಎಲ್ಲ ತುಂಬ ಇಷ್ಟ ಆಗುತ್ತೆ, ಹಂಗಾಗಿ ಅವರು ಕೂಡ ತಿನ್ನಲಿ. ಯಾವ ಯಾರಿಗೆ ಏನು ಬೇಕೋ ಅದನ್ನು ಹಾಕ್ಕೊಡ್ಬೋದು. ಸ್ಪೂನಲ್ಲೇ ನಾವು ಬಡಿಸ್ಬೇಕಾದ್ರೇ ಪನ್ನೀರ್ ಬೇಕಾದವ್ರಿಗೆ ಪನ್ನೀರ್ ಹಾಕ್ಕೊಡ್ಬೋದು. ಗ್ರೇವಿ ಮಾತ್ರ ಒಂದೇ ಇರುತ್ತೆ. ಅದರಲ್ಲಿ ಅಕಸ್ಮಾತ್ ನೀವು ಕಾಲಿಫ್ಲವರ್ ಇಲ್ಲ ಅಂದ್ಕೊಳ್ಳಿ, ನೀವು ಇದನ್ನ ಏನು ಪೊಟ್ಯಾಟೊ ಆಲೂಗೆಡ್ಡೆನ ಬೇಕಾದರೆ ಸ್ಲೈಸ್ ಥರ ಕಟ್ ಮಾ ಸ್ಲೈಸ್ ಥರ ಅಲ್ಲ, ಕ್ಯೂಬ್ ಥರ ಕಟ್ ಮಾಡಿ ನೀವು ಅದನ್ನು ಹಾಕ್ಕೊಳ್ಬೋದು. ತುಂಬಾ ಚೆನ್ನಾಗಾಗುತ್ತೆ. ಅದನ್ನು ಅದನ್ನು ಕೂಡ ಫ್ರೈ ಮಾಡ್ಕೋಬೇಕು. ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡಿಕೊಂಡ್ರೆ ಅರ್ಧಂಬರ್ಧ ಬೆಂದೋಗುತ್ತಲ್ಲ, ಇದ್ರ ಜೊತೆ ಹಾಕಿದಾಗ ಅದು ಕೂಡ ಉಪ್ಪು ಖಾರ ಹಿಡ್ಕೊಳ್ಳುತ್ತೆ. ಆವಾಗ ತುಂಬಾ ಚೆನ್ನಾಗಾಗುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಆಲೂಗೆಡ್ಡೆ ತಿನ್ನೋದು ಅಷ್ಟು ಒಳ್ಳೇದಲ್ಲ, ಇರೋದ್ರಲ್ಲಿ ಆ ತರಕಾರಿಗಳನ್ನ ನಾವು ಬಳಸಿ ಮಾಡ್ಕೊಳ್ಬೇಕು. ಇವಾಗ ಲಂಚ್ ಪ್ಯಾಕ್ ಮಾಡ್ತಾ ಇದ್ದೀನಿ. ಒಂದೆರಡು ಚಪಾತಿ ಹಾಕಿ ಫಸ್ಟು ಚಂದುನ ಕಾಲೇಜ್ಗೆ ಕಳ್ಸೋದಕ್ಕೆ ಪ್ಯಾಕ್ ಮಾಡಿ ಅವ್ನಿಗೆ ಹಾಕೊಟ್ಟು ಅದೆಲ್ಲ ಮಾಡಿಬಿಟ್ರೆ ತುಂಬಾ ನನಗೆ ಒಂಥರ ರಿಲ್ಯಾಕ್ಸ್ ಆಗುತ್ತೆ. ಒಂದು ಅರ್ಧ ಲೋಟ ಟೀ ಮಾಡಿಕೊಂಡು ಕುಡಿದ್ಬಿಟ್ಟು ಬೇರೆ ಕೆಲಸ ಮಾಡ್ತೀನಿ ಆಮೇಲೆ. ಸಂಜೆ ಹೋಗಿದ್ದು ಅಂತ ಹೇಳಿದ್ನಲ್ಲ ಲೈಟಿಂಗ್ಸಲ್ಲಿ, ಅವ್ರು ಲೈಟ್ ಹಾಕ್ಬೇಕಾದ್ರೆ ನಾನು ವಿಡಿಯೋ ಮಾಡ್ಕೋಬೇಕಂತ ನನಗೆ ಗೊತ್ತೇ ಇರಲಿಲ್ಲ, ಡಿಕ್ಕಿಲಿ ಇಟ್ಬಿಟ್ಟಿದೆ. ಆಮೇಲೆ ತಂದು ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಯಾವ ಲೈಟು ಇಷ್ಟ ಆಯಿತು ನಿಮಗೆ ಅಂತ ತಿಳಿಸಿ. ಈ ಗ್ರೇವಿನ ನೀವು ಟ್ರೈ ಮಾಡ್ತೀರಾ, ನಿಮಗೆ ಯಾವ ಗ್ರೇವಿ ಇಷ್ಟ ಅನ್ನೋದನ್ನು ಕೂಡ ತಿಳಿಸಿ. ಇವತ್ತಿನ ವಿಡಿಯೋ ಇಷ್ಟೇ. Thank you for watching. Thank you.